ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ ಸಚಿವ ಪ್ರಿಯಾಂಕ ಖರ್ಗೆರವರ ಹುಟ್ಟುಹಬ್ಬ, ಹಲವು ಗಣ್ಯರು, ಅಭಿಮಾನಿಗಳು ಭಾಗಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಇಂದಿನ ದಿನಮಾನಗಳಲ್ಲಿ ದಾನಗಳಲ್ಲಿ ಪರಮ ಶ್ರೇಷ್ಠವಾದ ದಾನವೆಂದರೆ ಅದು ರಕ್ತದಾನ. ಒಂದು ರೋಗಿಯ ಜೀವದ ಉಳಿವಿಗೆ ಇನ್ನೊಬ್ಬನ ಆರೋಗ್ಯವಂತ ಮನುಷ್ಯನ ರಕ್ತವು ಅವಶ್ಯಕವಾಗಿರುತ್ತದೆ. ಏಕೆಂದರೆ ಅದನ್ನು ಕೃತಕವಾಗಿ ಸೃಜಿಸಲು ಸಾಧ್ಯವೇ ಇಲ್ಲ. ಅಂತಹ ಮಹಾನ್ ಕಾರ್ಯವನ್ನು ಕಲಬುರಗಿಯಲ್ಲಿ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರೂ ಆದ ಪ್ರಿಯಾಂಕ ಖರ್ಗೆರವರ ಹುಟ್ಟುಹಬ್ಬವನ್ನು ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಸಚಿವ ಪ್ರಿಯಾಂಕ ಖರ್ಗೆರವರ ಅಭಿಮಾನಿಗಳು ಮಹೇಂದ್ರ ನಾಯ್ಡುರವರ ನೇತೃತ್ವದಲ್ಲಿ ಆಚರಿಸಿದರು. ಇನ್ನು ಈ ಕಾರ್ಯಕ್ರಮವನ್ನ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಯಾದವ್, ರಾಜು ಮಲಗಾಯ್, ಗಜೇಂದ್ರ ನಾಯ್ಡು, ಅರುಣ್ ಪಾಟೀಲ್, ಬಹಳ ಗಣ್ಯರು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ I T B T ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರ ನಲವತ್ತಾರನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಂಧು ಬಳಗದವರು ವಾರ್ಡ್ ನಂಬರ್ ಐವತ್ತೊಂದರಲ್ಲಿ ಇಲ್ಲಿ ನಮ್ಮ ವೆಂಕಟರೆಡ್ಡಿಯವರು, ಮಹೇಂದ್ರ ನಾಯ್ಡುವರು, ಸುರೇಶ್ ಕುಲಕರ್ಣಿಯವರು, ರಾಜು ಮಾಳಿಗೆಯವರು, ಎಲ್ಲ ಅನೇಕ ಈ ಬಾ ಬಡಾವಣೆ ಮುಖಂಡರು ಎಲ್ಲರೂ ಸೇರಿದ್ದಾರೆ. ಯುನೈಟೆಡ್ ಹಾಸ್ಪಿಟಲ್ನ ಎಲ್ಲ ಸಿಬ್ಬಂದಿಗಳಿಗೆ, ಡಾಕ್ಟರ್ಗೆ ಕರೆಸಿ ಆರೋಗ್ಯ ತಪಾಸಣೆ ಶಿಬಿರವನ್ನು ಕೂಡ ಕೈಗೊಂಡಿದ್ದಾರೆ. ಅದಲ್ಲದೆ ವಿಶೇಷವಾಗಿ ಬ್ಲಡ್ ಬ್ಯಾಂಕ್ ಏನು ರಕ್ತದಾನ ಶಿಬಿರವನ್ನು ಕೂಡ ಇವತ್ತು ಇಲ್ಲಿ ಪ್ರಿಯಾಂಕಾ ಖರ್ಗೆಜಿಯವರ ಬಳಗದವರು, ಅನೇಕ ಯುವಕರು ಎಲ್ಲರೂ ಏನಪ್ಪ ಅಂದ್ರೆ ಉತ್ಸಾಹದಿಂದ ಪ್ರಿಯಾಂಕಾ ಖರ್ಗೆಯವರ ಆಯುಷ್ಯ, ಆರೋಗ್ಯ, ಸಂಪತ್ತು ಭಾಗ್ಯ, ಅಧಿಕಾರ ಭಾಗ್ಯ ಎಲ್ಲವನ್ನೂ ಹೆಚ್ಚಾಗಲಿ, ಈ ದೇಶಕ್ಕೆ ಅವರ ಕೊಡುಗೆ ಅಪಾರವಾಗಿ ಜಿಲ್ಲೆಗೂ ಈ ಜನರಿಗೆ ಕೂಡ ಸಿಗಲಿ ಅಂತ ಹೇಳಿ ಅವರು ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರೈತರ ಪರವಾಗಿ ಕಲ್ಯಾಣ ಪಥ ಅಂತ ಹೇಳಿ ಸುಮಾರು ಒಂದೊಂದು ಕ್ಷೇತ್ರಕ್ಕೆ ನಲವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಇವತ್ತು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ರಸ್ತೆಗಳ ಅಭಿವೃದ್ಧಿ, I T B T ಅಭಿವೃದ್ಧಿ. ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ನಿನ್ನೆವರೆಗೆ I T B T ಸಮ್ಮೇಳನವನ್ನು ಮಾಡಿದರು. ಸುಮಾರು ಒಂದು ಲಕ್ಷ ಯುವಕ ಇಂಜಿನಿಯರ್ಸ್ಗಳಿಗೆ ಏನಪ್ಪ ಅಂದ್ರೆ ಅವರು ತರಬೇತಿ ಕೊಡ್ತಕ್ಕಂಥ ಯೋಜನೆಯನ್ನು ಕೂಡ ಹಾಕ್ಕೊಂಡು ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ ಕಾರಣ ಭಗವಂತ ಇನ್ನೂ ಶಕ್ತಿ ಕೊಡಲಿ ಅಂತ ಹೇಳಿ ಈ ನಮ್ಮ ಜೇವರ್ಗಿ ಕಾಲೋನಿ ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಜನತೆ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಮಾಧ್ಯಮರೇ, ಇಂದು ತಮ್ಮ ಕರೆದ ಉದ್ದೇಶ ಏನಂದರೆ, ಇಂದಿನ ದಿನಾಂಕ ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ನೆಚ್ಚಿನ ನಾಯಕರು, ಯುವಕರ ಕಣ್ಮಣಿ, ಅಭಿವೃದ್ಧಿ ಹರಿಕಾರರು, ಕರ್ನಾಟಕ ಸರ್ಕಾರದ ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಮಾಹಿತಿ ತಜ್ಞ ಪಂಚಾಯತ್ ರಾಜ್, ಗ್ರಾಮೀಣ ಅಭಿವೃದ್ಧಿ ಹಾಗೂ ಜೈವಿಕ ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ, ಕಲಬುರಗಿ ಸಚಿವರು ಉಸ್ತುವಾರಿ ಸರ್ ಕಲಬುರಗಿ ಸಚಿವರು ಉಸ್ತುವಾರಿ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಎಂ ಖರ್ಗೆಜಿ ಅವರ ನಲವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ನಮ್ಮ ತಂಡದ ವತಿಯಿಂದ ಹೆಲ್ತ್ ಚೆಕಪ್ ಕ್ಯಾಂಪ್ ಮತ್ತು ಬ್ಲಡ್ ಡೊನೇಟ್ ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಇದರ ಮಹತ್ವ ರಕ್ತದಾನ ಮಹಾದಾನ. ನಾವು ಮಾಡಿರೋ ಕ್ಯಾಂಪಿನಲ್ಲಿ ವಿಶೇಷತೆ ಏನೆಂದರೆ, ಇಲ್ಲಿ ಸುಮಾರು ಜನ ಬಂದು ಯುವಕರು ಬ್ಲಡ್ ಡೊನೇಟ್ ಮಾಡ್ತಿದ್ದಾರೆ. ಅದೇ ರೀತಿ ಮುಂದೆ ಯಾವುದೇ ಸಮಯದಲ್ಲಿ ಎಮರ್ಜೆನ್ಸಿಯಲ್ಲಿ ಬ್ಲಡ್ ಬೇಕಾದ ಸಮಯದಲ್ಲಿ ಪರಿಚಯಸ್ಥರು, ಅವ್ರ ಕುಟುಂಬದಸ್ಥರು ಬೇಕಾದ ಸಮಯದಲ್ಲಿ ತಲುಪಿಸುವಂಥ ಕೆಲಸ ಮಾಡ್ತೇವೆ. ಇಂದು ನಮ್ಮ ಸಾಹೇಬರು ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿ ಬಳಗದಿಂದ ಸುಮಾರು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಮ್ಮ ಸಾಹೇಬರವರ ಬಳಗ ತುಂಬ ದೊಡ್ಡದಂತ ತಮಗೆಲ್ಲರೂ ಗೊತ್ತಿರುವಂಥ ವಿಷಯನೇ. ಮತ್ತು ನಮ್ಮ Priyanka kharge ಸಾಹೇಬರು ರಾಜಕೀಯದಲ್ಲಿ ಮತ್ತು ಎಲ್ಲರ ಮನಸ್ಸಲ್ಲಿ ಉತ್ತುಂಗ ಸ್ಥಾನದಲ್ಲೇ ಬೆಳೆಯಬೇಕೆಂದು ಈ ಸಂದರ್ಭದಲ್ಲಿ ಅವರಿಗೆ ಹಾರೈಸುತ್ತೇವೆ. ಮಹೇಂದ್ರ ನಾಯ್ಡು. अभी तक थर्टी फाइव हो गया जी, टारगेट थ्री हंड्रेड तक है हमारा.